ಕಳೆದ 10 ವರ್ಷಗಳಲ್ಲಿ 19 ಜನ ಆದಿವಾಸಿಗಳನ್ನು ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೊಂದಿದ್ದಾರೆ. ಒಂದು ಸರ್ಕಾರಕ್ಕೆ ಕಟ್ಟ ಕಡೆಯವರು ಯಾರು ಅನ್ನುವಂಥ ಗುರುತಿಸುವಂತಹ ಒಂದು ಪ್ರಜ್ಞೆ ಬೇಕಾಗತ್ತೆ. ಇತ್ತೀಚೆಗೆ ಹಕ್ಕಿ ಪಿಕ್ಕಿ ಹೆಣ್ಣು ಮಕ್ಕಳನ್ನು ರೇಪ್ ಮಾಡಿ ಕ್ರೂರವಾಗಿ ಕೊಂದು ಬಿಸಾಕ್ತಾ ಇದ್ದಾರೆ. ಯಾಕೆ ಅಂದರೆ ಯಾರು ಹೇಳೋರು ಕೇಳೋರಿಲ್ಲ, ನಮಗೆ ನಾಯಕತ್ವ ಇಲ್ಲ, ನಮ್ಗೆ ಯಾರು ಲೀಡರ್ಸ್ ಇಲ್ಲ. ಯಾರು ಇಲ್ಲದೇ ಇರೋದ್ರಿಂದ ಏನಾಗ್ತಿದೆ, ಏನು ಬೇಕಾದರೂ ಮಾಡ್ಬೋದು. ಸುಪ್ರೀಂ ಕೋರ್ಟ್ ಏನು ಮಾಡಿದೆ, ಕಳೆದ ಒಳ ಮೀಸಲಾತಿ ಜಡ್ಜ್ಮೆಂಟ್ನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎರಡೂ ಪಟ್ಟಿಗಳಲ್ಲೂ ಕೂಡ ಒಳ ಮೀಸಲಾತಿನ ಕೊಡಬೇಕು ಅನ್ನುವಂಥ ಇದನ್ನು ಭಾಳ ಕ್ಲಿಯರಾಗಿ ಹೇಳಿದೆ. ಅಲೆಮಾರಿಗಳನ್ನ ಸಂಘಟಿಸೋದು ನಮಗೊಂದು ಸ್ವಲ್ಪ ಸುಲಭ. ಯಾಕಂದರೆ ಅವರು ಅಲೆಮಾರಿಗಳಾಗಿ ಯಾವಾಗ ಯಾಕಾದರು ಅಂತಂದರೆ ಕಾಡಿನಲ್ಲಿ ಅವರಿಗೆ ಬದುಕಲಿಕ್ಕೆ ಆಗದೇ ಇರೋದ್ರಿಂದ ನಾಡಿಗೆ ಬಂದರು. ನಾಡಿನಲ್ಲಿ ಅವರಿಗೆ ಯಾವುದೇ ಒಂದು ವಸತಿ ಸಿಗಲಿಲ್ಲ, ಅನ್ನ ಸಿಗಲಿಲ್ಲ, ಆಹಾರ ಸಿಗಲಿಲ್ಲ, ಆರೋಗ್ಯ ಸಿಗಲಿಲ್ಲ, ಶಿಕ್ಷಣ ಸಿಗಲಿಲ್ಲ. ಇದ್ಯಾವುದೂ ಸಿಗದೇ ಇರೋದ್ರಿಂದ ಅವರು ನಾಡಿನಲ್ಲಿ ಅಲೆಮಾರಿಗಳಾಗಿ ಬದುಕ್ತಾ ಇದ್ದಾರೆ. ಎಲ್ಲೋ ಗುಡಾರಗಳಾಕ್ಕೊಂಡು ಗುಡಿಸಲುಗಳಾಕ್ಕೊಂಡು ಅವರು ಬದುಕ್ತಾ ಇದ್ದಾರೆ. ಆದರೆ ಅರಣ್ಯವಾಸಿಗಳಾದ ನೀವು ಭಾಳ ಪ್ರಮುಖವಾಗಿ ಕಾಡಲ್ಲಿ ಮತ್ತು ಕಾಡು ಅಂಚಲ್ಲಿ ಬದುಕ್ತಾ ಇದ್ದೀರಿ, ಕಾಡಿನ ಅಂಚಿನಲ್ಲಿ ಬದುಕ್ತಾ ಇದ್ದೀರಿ. ನಿನ್ನೆ ಕೂಡ ನಾನು ಕೆಲವು ಫೋಟೋಸ್ ಬಂದಿದ್ದೀನಿ. ಆ ಹುಲಿ ಎಷ್ಟು ಕ್ರೂರವಾಗಿ ತಿಂದಿದೆ ಒಬ್ಬ ಆದಿವಾಸಿನ ಅನ್ನೋದನ್ನು ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಳೆದ 10 ವರ್ಷಗಳಲ್ಲಿ 19 ಜನ ಆದಿವಾಸಿಗಳನ್ನು ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೊಂದಿದ್ದಾರೆ. ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ನಮ್ಮ ಮಹಾಸಭೆಯಿಂದ ನಾವು ಹೋರಾಟ ಆರಂಭ ಆದಮೇಲೆ ಈಗ ಅದು ನಿಂತಿದೆ. ಯಾಕಂದರೆ ನಾವು 17 ಜನ ಫಾರೆಸ್ಟ್ ಅಫಿಷಿಯಲ್ಸ್ ಮೇಲೆ ನಾವು FIR ಹಾಕ್ಸಿದ್ವಿ. ಅಲ್ಲಿವರೆಗೂ FIR ಕೂಡ ಆಗ್ತಾ ಇರಲಿಲ್ಲ. ನಾವು ಒಂದು ಸ್ವಲ್ಪ ಭಾಳ ಸ್ಟ್ರಾಂಗಾಗಿ ಫೈಟ್ ಮಾಡಿದ್ರಿಂದ, IG ಲೆವೆಲಲ್ಲಿ, DIG ಲೆವೆಲಲ್ಲಿ ನಾವು ಒಂದು ಸ್ವಲ್ಪ ಫೈಟ್ ಮಾಡಿದ್ರಿಂದ 17 ಜನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳ ಮೇಲೆ ಕೇಸ್ ಹಾಕಲಿಕ್ಕೆ ಸಾಧ್ಯ ಆಯಿತು. ಆ ಕೇಸ್ ನಡೀತಾ ಇದೆ. ಇತ್ತೀಚೆಗೆ ಆ ರೀತಿ ಸತ್ತವರು ಇದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅಟ್ರಾಸಿಟೀಸಿಂದ ಸತ್ತವರಿಗೆ ನಾವು ಪರಿಹಾರವನ್ನು ಕೂಡ ಕೊಡಲಿಕ್ಕೆ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ನೀವು ನೋಡಿದಿರಿ, ಇತ್ತೀಚೆಗೆ ಹಕ್ಕಿ ಪಿಕ್ಕಿ ಹೆಣ್ಣು ಮಕ್ಕಳನ್ನು ರೇಪ್ ಮಾಡಿ ಕ್ರೂರವಾಗಿ ಕೊಂದು ಬಿಸಾಕ್ತಾ ಇದ್ದಾರೆ. ಯಾಕೆ ಅಂದರೆ ಯಾರು ಹೇಳೋರು ಕೇಳೋರಿಲ್ಲ, ನಮಗೆ ನಾಯಕತ್ವ ಇಲ್ಲ, ನಮ್ಗೆ ಯಾರು ಲೀಡರ್ಸ್ ಇಲ್ಲ. ಯಾರು ಇಲ್ಲದೇ ಇರೋದ್ರಿಂದ ಏನಾಗ್ತಿದೆ, ಏನು ಬೇಕಾದರೂ ಮಾಡ್ಬೋದು. ಕಳೆದ 4 ವರ್ಷಗಳಲ್ಲಿ ಅಲೆಮಾರಿ ಮತ್ತು ಆದಿವಾಸಿಗಳ ಮೇಲೆ 5 ಇನ್ಸಿಡೆನ್ಸ್ಗಳು ನಡೆದಿದ್ದಾವೆ. ಅದು ಎಲ್ಲವೂ ಕೂಡ ಹದಿಹರೆಯದ ಹೆಣ್ಣು ಮಕ್ಕಳ ಮೇಲೆ ರೇಪ್ ಮಾಡಿರುವಂಥದ್ದು ಮತ್ತು ಅವ್ರನ್ನ ಕ್ರೂರವಾಗಿ ಕೊಲೆ ಮಾಡಿ ಎಸೆದಿರುವಂತಹ ಪ್ರಕರಣಗಳು. ಈ ಎಲ್ಲ ಪ್ರಕರಣಗಳನ್ನು ಕೂಡ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಅವ್ರಿಗೊಂದು ಮನೆ ಇಲ್ಲ, ಅವ್ರಿಗೊಂದು ನೆಲೆ ಇಲ್ಲ, ಯಾರು ರಕ್ಷಣೆ ಇಲ್ಲ. ಅವರು ಎಲ್ಲೋ ಒಂದು ಕಡೆ ಮೊನ್ನೆ ಮೈಸೂರಿಗೆ ಬಲೂನ್ ಮಾರೋದಕ್ಕೆ ಬಂದಿದ್ದಂಥ ಒಬ್ಬ ಹೆಣ್ಣುಮಗಳು, ಮೈಸೂರಿಗೆ ಬಲೂನ್ ಮಾರೋಕ್ಕೆ ಬಂದಿದ್ದವರು ಎಲ್ಲೋ ಒಂದು ಒಪ್ಪಾರದಲ್ಲಿ ಮಲಗಿದ್ರು. ಆ ಮಗುನ ಎಳ್ಕೊಂಡೋಗಿ ರೇಪ್ ಮಾಡಿ ಕೊಲೆ ಮಾಡ್ತಾರೆ.
ಇದು ಯಾಕೆ ನಡೀತಾ ಇದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸಂಘಟನೆಯ ಕೊರತೆಯಿಂದಾಗಿ ಇದು ನಡೀತಾ ಇದೆ. ಇವತ್ತು ನಾನು ಯಾಕೆ ನಾವೆಲ್ಲರೂ ಸೇರಿಕೊಂಡು ವೇದಿಕೆ ಮೇಲಿರುವಂಥ ಎಲ್ಲರೂ ಸೇರಿಕೊಂಡು ಪರ್ಟಿಕ್ಯುಲರಾಗಿ ಜಗ್ಗು ಭಾಳ ಇಂಪಾರ್ಟೆನ್ಸ್ ತಗೊಂಡಿದ್ದಾರೆ, ಜಗ್ಗು ಭಾಳ ಆಸಕ್ತಿ ತಗೊಂಡು ಇದನ್ನು ಸಂಘಟನೆ ಮಾಡಿದರೆ ನಾನು ಜಗ್ಗುಗೆ ಮೊದಲು ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ನಮ್ಮ ಮಹಾಸಭಾದ ನಾಗರಾಜ್ ಅವರೆಲ್ಲರೂ ಕೂಡ ಜಗ್ಗು ಜೊತೆ ಭಾಳ ಗಟ್ಟಿಯಾಗಿ ನಿಂತು ಈ ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಲತಾ ಅವರೆಲ್ಲರೂ ಮಾಡಿದ್ದಾರೆ, ಅವರಿಗೆಲ್ಲರೂ ಕೂಡ ಅಭಿನಂದನೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಈಗ ನಮಗೆ ಪ್ರಮುಖವಾಗಿ ನಮ್ಮ ಮುಂದೆ ಇರುತ್ತ ಪ್ರಶ್ನೆ ಏನು?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸುಪ್ರೀಂ ಕೋರ್ಟ್ ಏನು ಮಾಡಿದೆ, ಕಳೆದ ಒಳ ಮೀಸಲಾತಿ ಜಡ್ಜ್ಮೆಂಟ್ನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎರಡೂ ಪಟ್ಟಿಗಳಲ್ಲೂ ಕೂಡ ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ಇದನ್ನು ಭಾಳ ಕ್ಲಿಯರಾಗಿ ಹೇಳಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂದರೆ SC ಮತ್ತು ST. ಆದರೆ SCನಲ್ಲಿರುವಂತಹದ್ದನ್ನು ಮಾತ್ರ ಸೀರಿಯಸ್ ಆಗಿ ಪರಿಗಣಿಸಿದ ಸರ್ಕಾರ STನಲ್ಲಿ ಹೇಳಿದಂತಹ ಸುಪ್ರೀಂ ಕೋರ್ಟ್ ಹೇಳಿದಂತಹ ಡೈರೆಕ್ಷನ್ನ ಮರ್ತೋಯ್ತು. ಯಾಕೆಂದರೆ STನಲ್ಲಿ ಯಾರೂ ಕೇಳೋರಿಲ್ಲ, ಅಟ್ಲೀಸ್ಟ್ SCನಲ್ಲಿ ಒಂದು ದಲಿತ ಸಂಘಟನೆ ಇದೆ, ಒಂದು DSS ಇದೆ, ಅವ್ರು ಗಟ್ಟಿಯಾಗಿ ಮಾತಾಡ್ತಾರೆ, ಅನೇಕ DSS ನಾಯಕರಿದ್ದಾರೆ, ಅವ್ರು ಗಟ್ಟಿಯಾಗಿ ಮಾತಾಡ್ತಾರೆ, ಸರ್ಕಾರದ ಮೇಲೆ ಒತ್ತಡ ತರೋಕ್ಕೆ ಸಾಧ್ಯ ಆಗುತ್ತೆ. ಆದರೆ STಗಳಲ್ಲಿ ಯಾರೂ ಇಲ್ಲ. STಗಳೆಲ್ಲ ನಾವಿವತ್ತು ಪ್ರಮುಖವಾಗಿ ನೋಡುವಂತಹ ಒಂದೇ ಸಮುದಾಯ ವಾಲ್ಮೀಕಿ ಸಮುದಾಯ. ವಾಲ್ಮೀಕಿ ಸಮುದಾಯ ನಮ್ಮ ಅಣ್ಣಂದರು, ನಾವು ಅವ್ರನ್ನ ದ್ವೇಷಿಸ್ತಾ ಇಲ್ಲ, ದೂಷಿಸ್ತಾ ಇಲ್ಲ, ನಾವು ನಮ್ಮ ಅಣ್ಣಂದರು. ಆದರೆ ಅಣ್ಣಂದರಿಗೆ ಒಂದು ಜವಾಬ್ದಾರಿ ಇರಬೇಕಿತ್ತು. 50 ಸಮುದಾಯಗಳಲ್ಲಿ ಬರುವಂತಹ ಎಲ್ಲ ಸವಲತ್ತುಗಳನ್ನು 50 ಜನ ಹಂಚ್ಕೋಬೇಕಾ, ನಾವೊಬ್ಬರೇ ಅದನ್ನ ತಿನ್ನಬೇಕಾ ಅನ್ನುವಂತಹ ಆಲೋಚನೆ ಬರಬೇಕಾಗಿದೆ. ಅದು ನಮ್ಮ ಅಣ್ಣನಿಗೆ ಬರಬೇಕಾಗಿರುವಂಥ ಆಲೋಚನೆ. ನನಗಿನ್ನೂ ಆಶ್ಚರ್ಯ ಆಗ್ತಾ ಇದೆ, ಅನೇಕ ST ಸಮುದಾಯದ, ವಾಲ್ಮೀಕಿ ಸಮುದಾಯದ ಅನೇಕ ಜನ ಬುದ್ಧಿಜೀವಿಗಳಿದ್ದಾರೆ, ಬರಹಗಾರರಿದ್ದಾರೆ, ಸಾಹಿತಿಗಳಿದ್ದಾರೆ, ಅದು ಲಾಯರ್ಸ್ ಇದ್ದಾರೆ. ಇವ್ರು ಯಾರೂ ಕೂಡ ಈ ಅನ್ಯಾಯದ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂತ ನನಗೆ ಇವತ್ತರೆಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ. ಈ ಅನ್ಯಾಯದ ಬಗ್ಗೆ ಮಾತಾಡಬೇಕಾಗಿತ್ತಲ್ಲ. ಕಾಡಂಚಲ್ಲಿರುವಂತಹ, ಕಾಡಿನ ಮಧ್ಯೆ ಇರುವಂತಹ ಸಮುದಾಯಗಳ ಗತಿಗಳು ಹೆಂಗಿದೆ ಅನ್ನೋದನ್ನು ನಾವು ನಿಜವಾಗ್ಲೂ ಕಣ್ಣಾರೆ ನೋಡಿರೋದ್ರಿಂದ ನನ್ನ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಾನು ಬರೀ ಹಕ್ಕಿಪಿಕ್ಕಿ, ಪಾರ್ದಿ, ಅರಣಿ ಶಿಕಾರಿ ಆ ಸಮುದಾಯಗಳೇ ಅಲ್ಲ, ಅದರ ಜೊತೆಗಿರುವಂತಹ ಸೋಲಿಗರಿರ್ಬೋದು, ಎರವರಿರ್ಬೋದು, ಪಣಿಯರಿರ್ಬೋದು, ಇದು ಹಾಲಕ್ಕಿ ಒಕ್ಕಲಿಗಿರ್ಬೋದು, ಸುಮಾರು ಸಮುದಾಯಗಳು. ಆ ಎಲ್ಲ ಸಮುದಾಯಗಳು ಕೂಡ ಇವತ್ತು ನೆಲೆ ಇಲ್ದಂಗೆ ಆಗ್ತಾ ಇದೆ, ಅದು ಸಂಘಟನೆನೇ ಇಲ್ದಂಗೆ ಆಗ್ತಾ ಇರೋಂಥ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ನಾವು ಏನನ್ನು ಕೇಳೋಕೆ ಹೊರಟಿದ್ವಿ ಸರ್ಕಾರವನ್ನು? ನೀವು SCನಲ್ಲಿ ಒಳ ಮೀಸಲಾತಿನ ಮಾಡಲಿಕ್ಕೋಸ್ಕರ ಸದಾಶಿವ ಆಯೋಗವನ್ನು ಮಾಡಿದ್ರು. ಸದಾಶಿವ ಆಯೋಗ ನಿಮಗೆ ಒಂದು ವರದಿಯನ್ನು ಕೊಟ್ಟಿದೆ. ಸದಾಶಿವ ಆಯೋಗದ ನಂತರ ನೀವೇನು ಮಾಡಿದ್ರಿ? BJP ಸರ್ಕಾರ ಬಂದಾಗ ಅಲ್ಲಿರುವಂತಹ ಇವರು ಎಂಥ ಸ್ವಾಮಿಯವರು, ಮಾಧುಸ್ವಾಮಿಯವರನ್ನು ಒಂದು ಸಮಿತಿ ಮಾಡಿ ಅಲ್ಲಿ ಕೂಡ ನೀವು ಮಾಡಲಿಕ್ಕೆ ಹೇಳಿದ್ರಿ. ಮಾಧುಸ್ವಾಮಿ ಕೂಡ ಒಂದು ವರದಿಯನ್ನು ಕೊಟ್ಟರು. ಅದಾದಮೇಲೆ ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದ್ರಿ. ನಾಗಮೋಹನ್ ದಾಸ್ ಆಯೋಗದಲ್ಲೂ ಕೂಡ ಅವರು ಕೂಡ ಒಂದು ಪಟ್ಟಿನ ಕೊಟ್ಟರು, ಇವ್ರಿಗೆ ಕೊಡಬೇಕು, ಒಳ ಮೀಸಲಾತಿ ಇವ್ರಿಗೆ ಕೊಡಬಾರ್ದು, ಕೊಡಬೇಕು ಅಂತ ಮಾಡಿದ್ರು. ಅದಾದಮೇಲೆ ಸಿದ್ದರಾಮಯ್ಯನವ್ರ ಸರ್ಕಾರ ಭಾಳ ಕ್ಲಿಯರಾಗಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಕ್ಯಾಬಿನೆಟಲ್ಲಿ ಯಾರ್ಯಾರು ಕೊಡಬೇಕು ಯಾರ್ಯಾರು ಕೊಡಬಾರ್ದು ಅಂತ ಡಿಸೈಡ್ ಮಾಡಿದ್ರು. ಈಗದು ಚರ್ಚೆಯಲ್ಲಿದೆ, ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಎಷ್ಟಿನಲ್ಲಿ ಇದನ್ನ ಯಾಕೆ ಮಾಡಲಿಲ್ಲ? ಎಷ್ಟಿನಲ್ಲಿ ಇಲ್ಲಿ ಮಾಡದಿರೋದಕ್ಕೆ ಕಾರಣ ಏನಿರ್ಬೋದು? ಇವತ್ತಿಗೂ ಕೂಡ ನಿಮ್ಮ ಮುಂದ್ಗಡೆ ನಾನು ಸ್ಟ್ಯಾಟಿಸ್ಟಿಕ್ಸ್ ಇಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ST ಸಮುದಾಯದಲ್ಲಿ ಯಾವತ್ತು ನಾಯಕ ಸಮುದಾಯ ಸೇರಿಕೊಳ್ತು ಅನ್ನೋದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಬಹುಶಃ 91-92ರ ಸಂದರ್ಭ, ಏನಮ್ಮ 91-92ರ ಸಂದರ್ಭ. ಆ ಸಂದರ್ಭದಲ್ಲಿ ST ಪಟ್ಟಿಯಲ್ಲಿ, ಅಂದರೆ ಆದಿವಾಸಿಗಳ ಪಟ್ಟಿಯಲ್ಲಿ ನಲ್ಕಡಾಯ ಅಂತ ಒಂದು ಕಮ್ಯುನಿಟಿ ಇದೆ. ಆ ನಲ್ಕಡಾಯ ಕಮ್ಯುನಿಟಿ ಕರ್ನಾಟಕದಲ್ಲಿಲ್ಲ. ಇವರೇನು ಮಾಡಿದ್ರು, ಅದನ್ನು ನಾಯಕ ಅಂತ ಮಾಡಿಕೊಂಡ್ರು. ನಾಯಕ ಅಂತ ಮಾಡಿಕೊಂಡು ಒಳಗಡೆ ಎಂಟ್ರಿ ಆಗೋಕ್ಕೆ ಶುರುವಾದರು. ಅದಾದಮೇಲೆ ಅವರಿಗೆ ಪೊಲಿಟಿಕಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರು ಅವರು. ಅವ್ರಿಗೆ MLAಗಳಿದ್ರು, MLCಗಳಿದ್ರು, MPಗಳಿದ್ರು, IAS officers ಇದ್ದರು, IPS officers ಇದ್ದರು, ಎಲ್ಲರೂ ಇದ್ದರು. ಸರ್ಕಾರ ಕೂಡ ಅವ್ರ ಮಾತನ್ನು ಕೇಳಿಸ್ಕೊಳ್ತಾ ಇತ್ತು. ಅವರು ಒಳಗಡೆ ಜಾಯ್ನ್ ಆದರು. ಆಯಿತು, ಅದು ಕೂಡ ಒಂದು ಹಿಂದುಳಿದ ಸಮುದಾಯವಾಗಿತ್ತು. ಇವತ್ತಿಗೂ ಕೂಡ ಆ ಮ್ಯಾಸ್ ಬೇಡ್ರು ಅಂತ ಒಂದು ಸಮುದಾಯ ಇದೆ ಅದರೊಳಗಡೆ. ಆ ಮ್ಯಾಸ್ ಬೇಡ್ರು ಇವತ್ತಿಗೂ ಕೂಡ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನು ನಾವ್ಯಾರೂ ಮರಿಬಾರ್ದು. ಅವರು ಕೂಡ ನಮ್ಮ ಅಣ್ಣ ತಮ್ಮಂದರೆ. ನಾನು ಅವ್ರ ವಿರುದ್ಧ ಮಾತಾಡ್ತಾ ಇಲ್ಲ, ನಾನು ಅವ್ರ ವಿರುದ್ಧ ನಾನು ಮಾತಾಡೋದು ಉದ್ದೇಶ ಅಲ್ಲ. ನನ್ನ ಉದ್ದೇಶ ಏನು ಅಂತಂದರೆ, ಧ್ವನಿಯೇ ಇಲ್ಲದ ಸಮುದಾಯಗಳಂತಹ ನೀವು, ದಬ್ಬಲಿ ಸಮುದಾಯಗಳಂಥ ನಿಮಗೆ ಯಾವ ರೀತಿ ನಾವು ಇದನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ನಮಗೆ ಬೇಕಾಗಿರುವಂಥ ಪ್ರಶ್ನೆ ಇವತ್ತು. ಈ ಸಮುದಾಯಗಳಿಗೆ ನಾವು ಯಾವ ರೀತಿ ಅಂದರೆ ನಿರ್ಲಕ್ಷ್ಯಕ್ಕೆ ಒಳಗಾದ ಸಮುದಾಯಗಳು, ಯಾವ ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾದ ಸಮುದಾಯಗಳು ಅಂತ ಹೇಳಿದ್ರೆ, ಇವು ಯಾವ ಪಟ್ಟಿಯಲ್ಲಿರೋರಿಗೆ ಯಾರಿಗೂ ಕೂಡ ಇವತ್ತಿಗೂ ಕೂಡ ಒಂದೇ ಒಂದು ಸರ್ಕಾರಿ ಸವಲತ್ತು ಸಿಕ್ಕಿಲ್ಲ.
2011 ಸೆನ್ಸಸ್ ಪ್ರಕಾರ ಅಥವಾ ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗಡೆಯ ರಿಪೋರ್ಟ್ ಪ್ರಕಾರ ಇವತ್ತಿಗೂ ಕೂಡ 50 ಸಮುದಾಯಗಳಲ್ಲಿ 48 ಸಮುದಾಯಗಳಿಗೆ ಎಂಟ್ರಿನೇ ಇಲ್ಲ. ಎಂಟ್ರಿ ಇಲ್ಲ ಅಂತ ಹೇಳಿದ್ರೆ ನೀವು ಖಾತಾನೇ ಓಪನ್ ಮಾಡಿಲ್ಲ. ಇನ್ನು ಖಾತಾ ಓಪನ್ ಮಾಡಿಲ್ಲ ಅಂದರೆ ಗೊತ್ತಾಗತ್ತಾ ನಿಮ್ಗೆ? ಅರ್ಥ ಆಗತ್ತಾ? ಇನ್ನೂ ಆರಂಭನೇ ಆಗಿಲ್ಲ. ಈ 48 ಸಮುದಾಯಗಳು ಯಾಕೆ ಆರಂಭ ಆಗಲಿಲ್ಲ? ಯಾಕೆ ಒಂದು ಎರಡು ಸಮುದಾಯಗಳೇ ಮಾಡ್ತಾ ಇದ್ದಾವೆ? ಸರ್ಕಾರಕ್ಕೆ ಏನು ಅನ್ನಿಸ್ತು, ನಾವೊಂದು ಎಷ್ಟಿಗೊಂದು ನಿಗಮ ಮಾಡಬೇಕು ಅಂತ ಅನ್ನಿಸ್ತು. ಅದು ಬೇರೆ ಬೇರೆ ಸಮುದಾಯಗಳಿಗೆ ಮಾಡಿದ್ದಾರೆ. ಈಗ ದೊಡ್ಡ ದೊಡ್ಡ ಸಮುದಾಯಗಳಿಗೆ, ಈಗ ಬೇರೆ ಬೇರೆ ಸಮುದಾಯಗಳಿಗೆ ನಿಗಮಗಳನ್ನು ಮಾಡಿದ್ದಾರೆ. ಆ ನಿಗಮಗಳನ್ನು ಮಾಡಲಿಕ್ಕೂ ಕೂಡ ನನ್ನ ಆಯೋಗದ ರೆಕಮೆಂಡೇಷನ್ ಕೂಡ ಕಾರಣ ಆಗಿತ್ತು. ನಾನೇ ಮಾಡಿದಂತಹ ರೆಕಮೆಂಡೇಷನ್ಸ್ ಮೇಲೆ ನಿಗಮಗಳನ್ನು ಮಾಡಿದ್ದಾರೆ. ಅದು ಬ್ಯಾಕ್ವರ್ಡ್ ಕ್ಲಾಸಸ್ ಆಯೋಗ ಆದ್ದರಿಂದ ನಾನು ಬ್ಯಾಕ್ವರ್ಡ್ ಕ್ಲಾಸಸ್ ಮಾಡಿದೆ, ಎಸ್ಟಿಗಳಿಗೆ ಮಾಡಲಿಕ್ಕೆ ಆಗಲಿಲ್ಲ, ಅದು ಮಾಡಿದ್ದಾರೆ. ಆದರೆ ಅದರಲ್ಲೂ ಕೂಡ ಏನು ಮಾಡ್ತಾರೆ ಅವಾಗ, ಅದು ಆದಿವಾಸಿ ನಿಗಮ ಆಗಬೇಕಾಗಿತ್ತಾ? ಹೌದು ತಾನೆ, ಆದಿವಾಸಿ ನಿಗಮ ಆಗಬೇಕಾಗಿತ್ತು. ಅದನ್ನೇನು ಮಾಡುತ್ತೆ ಸರ್ಕಾರ? ವಾಲ್ಮೀಕಿ ನಿಗಮ ಅಂತ ಮಾಡುತ್ತೆ. ಮಾಡಲಿ, ನಾನು ಬೇಡ ಅನ್ನಲ್ಲ. ಇನ್ನೊಂದು ಅದೇ ರೀತಿ ಇರುವಂತಹ ಇನ್ನೊಂದು ಸಣ್ಣ ಸಮುದಾಯ ಮ್ಯಾದರು ಅಂತ ಒಂದು ಸಮುದಾಯ ಇದೆ. ಮೇದರು ಅಂತೀವಿ, ಮ್ಯಾದರು ಅಂತೀವಿ. ಮೇದ ಸಮುದಾಯಕ್ಕೆ ಒಂದು ನಿಗಮವನ್ನು ಮಾಡೋದು, ಎರಡು ನಿಗಮಗಳನ್ನು ಮಾಡೋದು. ಇನ್ನು 48 ಸಮುದಾಯಗಳಿಗೆ ನಿಗಮನೇ ಇಲ್ಲ, ಅವ್ರು ಎಲ್ಲಿ ತಗೋಬೇಕು ರಿಸರ್ವೇಷನ್ ಅನ್ನೋದು ಗೊತ್ತಿಲ್ಲ. ಆ ಸಮುದಾಯಗಳಿಗೆ ಎಲ್ಲಿ ನಾವು ಇವತ್ತು ರಿಸರ್ವೇಷನ್ ಕೊಡಬೇಕಾಗಿನ್ನುವಂಥ ಪ್ರಶ್ನೆ ನಮ್ಮ ಮುಂದ್ಗಡೆ ಇದೆ. ಆ ಸಮುದಾಯಗಳನ್ನು ಯಾವ ರೀತಿ ನಾವು ಮೇಲಕ್ಕೆತ್ತಬೇಕು ಅಂತಿದೆ. ಅನೇಕ ಜನ ಮಾತಾಡುವಾಗ ಮಾತಾಡ್ತಾರೆ ಆದಿವಾಸಿಗಳು, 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 ಟ್ರೈಬಲ್ಸ್, ಟ್ರೈಬಲ್ಸ್, ಟ್ರೈಬಲ್ಸ್. ಈ 48 ಸಮುದಾಯಗಳಲ್ಲಿ 2 ಸಮುದಾಯಗಳನ್ನು ಪ್ರಿಮಿಟಿವ್ ಟ್ರೈಬ್ಸ್ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ಅದು ರೆಕಗ್ನೈಸ್ ಮಾಡಿದೆ. ಒಂದು ಕೊರಗರು, ಮತ್ತೊಂದು ಜೇನು ಕುರುಬರು. ಈ 2 ಸಮುದಾಯಗಳನ್ನು ಮಾಡಿದೆ. ಆದರೆ ಅಷ್ಟೇ ಹೀನಾಯವಾಗಿರುವಂತಹ ಪಾರ್ದಿ ಇರ್ಬೋದು, ಅಷ್ಟೇ ಹೀನಾಯವಾಗಿರುವಂತಹ ಹರಣಿ ಶಿಕಾರಿ ಇರ್ಬೋದು, ಅಷ್ಟೇ ಹೀನಾಯವಾಗಿರುವಂಥ ಸೋಲಿಗರಿರ್ಬೋದು, ಪಣೆಯರಿರ್ಬೋದು, ಎರವರಿರ್ಬೋದು, ಈ ಸಮುದಾಯಗಳಿಗೆ ಇವತ್ತಿಗೂ ಕೂಡ ಯಾವುದೇ ಒಂದು ಸಣ್ಣ ಸಣ್ಣ ಅವಕಾಶ ಕೂಡ ಸಿಗ್ತಾ ಇಲ್ಲ ಅನ್ನೋಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ನೀವು ಅನುಭವಿಸ್ತಾ ಇದ್ದೀರಿ. ಇದು ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇರುವಂಥ ತಾರತಮ್ಯ, ಅಥವಾ ಸರ್ಕಾರ ಇದನ್ನು ಅಜ್ಞಾನದಿಂದ ಮಾಡ್ತಾ ಇದೆಯೋ ಅಥವಾ ಅಸಡ್ಡೆಯಿಂದ ಮಾಡ್ತಾ ಇದೆಯೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲ, ಅಜ್ಞಾನವೂ ಇರ್ಬೋದು, ಅಸಡ್ಡೆಯೂ ಇರ್ಬೋದು ಸರ್ಕಾರ. ನಾನು ಈ ಪದಗಳನ್ನು ಯಾಕೆ ಬಳಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಸರ್ಕಾರಕ್ಕೆ ಕಟ್ಟ ಕಡೆಯವರು ಯಾರು ಅನ್ನುವಂಥ ಗುರುತಿಸುವಂತಹ ಒಂದು ಪ್ರಜ್ಞೆ ಬೇಕಾಗತ್ತೆ. ಕಟ್ಟ ಕಡೆಯವರು ಯಾರು? ಇವತ್ತಿಗೂ ಕೂಡ ನಿಮಗೆ ಗೋದಾವರಿ ಪುರುಳೇಕರ್ ಅಂತ ಅವ್ರು ಬರೀತಾರೆ. ಅನೇಕ ಸಮುದಾಯಗಳು ಇವತ್ತಿಗೂ ಕೂಡ ಸೆಂಟ್ರಲ್ ಇಂಡಿಯಾದಲ್ಲಿ ಅಥವಾ ಛತ್ತೀಸ್ಗಢ ಇರ್ಬೋದು, ಅಂಥ ಏರಿಯಾ ಒರಿಸ್ಸಾ ಇರ್ಬೋದು, ಅಂಥ ಕಡೆ ಹಸುಗಳಿಗೆ ಹಾಕುವಂಥ ಬೂಸ ತಿಂದು ಬದುಕ್ತಾ ಇರುವಂಥ ಸಮುದಾಯಗಳು ಇವತ್ತು ಆದಿವಾಸಿಗಳಲ್ಲಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅದು ಹಸುಗಳಿಗೆ ಹಾಕುವಂಥ ಬೂಸ ಅಂದರೆ ಹೊಟ್ಟು, ಭತ್ತದ ಮೇಲಿನ ಹೊಟ್ಟು, ಅದನ್ನು ತಿಂದು ಬದುಕುವಂಥ ಸಮುದಾಯಗಳಿವೆ. ನನಗೆ ಇವತ್ತು ಚೆನ್ನಾಗಿ ನೆನಪಿದೆ, ನಿಮ್ಮ ಸಮುದಾಯಗಳ ಪ್ರದೇಶಗಳಿಗೆ ಬಂದಂತಹ ಸಂದರ್ಭದಲ್ಲಿ ಅನೇಕ ಕಡೆ ಗಂಜಿ ಬಿಟ್ಟು ಬೇರೆ ಏನೂ ಇರಲಿಲ್ಲ. ಗಂಜಿ ಕುಡಿದು ಬದುಕುವಂಥ ಸಮುದಾಯಗಳು ಇವತ್ತಿಗೂ ಇದ್ದಾವೆ. ಯಾಕಂತಂದರೆ ಕಾಡಿನ ಉತ್ಪನ್ನಗಳನ್ನು ನಿಮಗೆ ಮಾರಲಿಕ್ಕೆ ಬಿಡ್ತಾ ಇಲ್ಲ. ನೆಲ್ಲಿಕಾಯಿ ಇರ್ಬೋದು, ಜೇನಿರ್ಬೋದು, ಅಥವಾ ಯಾವುದೇ ಔಷಧೀಯ ಸಸ್ಯಗಳಿರ್ಬೋದು, ಇವುಗಳನ್ನ ತಂದು ಮಾರುವಂತಹ ಒಂದು ಆ್ಯಕ್ಟ್ ಇದೆ. ಆ ಆ್ಯಕ್ಟನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸರ್ಕಾರಗಳು ಬಿಡ್ತಾ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿಮ್ಮನ್ನು ಒಳಗಡೆ ಬಿಡ್ತಾ ಇಲ್ಲ. ಹೌದು ತಾನೇ? ಬೇಟೆ ಆಡ್ಲಿಕ್ಕೆ ಬಿಡ್ತಾ ಇದ್ದಾರಾ? ಬೇಟೆ ಆಡಲಿಕ್ಕೂ ಬಿಡ್ತಾ ಇಲ್ಲ. ಒಂದು ಕಡೆ ಕಾಡಿನ ಉತ್ಪನ್ನಗಳಿಂದ ತಯಾರಿಸುವಂತಹ ಕೆಲವು ಪ್ರಕ್ರಿಯೆಗಳಿರ್ತವೆ. ಇವಾಗ ಬಿದಿರಿರ್ಬೋದು, ಬಿದಿರನ್ನು ಕಾಡಿನ ಇದರಿಂದಲೇ ತಂದು ನೀವು ಮಾಡಬೇಕಾಗುತ್ತೆ. ಕೊರಗ ಸಮುದಾಯ ಬಿದಿರನ್ನ ಮೇಲೆ ಡಿಪೆಂಡ್ ಆಗಿದೆ. ಇವತ್ತು ನೀವೊಂದು ಮೊಚ್ಚಿಟ್ಕೊಂಡು ಕಾರೊಳಗೆ ಹೋಗಿದ ತಕ್ಷಣವೇ ನಿಮ್ಮನ್ನು ಒಂದು ವೆಪನ್ ಇಟ್ಕೊಂಡು ಒಳಗಡೆ ಬಂದರು ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಆ ಮೊಚ್ಚು ನಮಗೆ ಊಟ ಕೊಡುವಂತಹ ಒಂದು ಆಯುಧ ನಮ್ಮ ಪ್ರಕಾರ, ಅವ್ರಿಗದು ಕಡಿಯುವಂತಹ ಒಂದು ದೊಡ್ಡ ವೆಪನ್. ಅದು ಯಾರೋ ಟೆರರಿಸ್ಟ್ಗಳು ಬಂದರು ಅನ್ನೋದು ರೀತಿಯಲ್ಲಿ ನೋಡ್ತಾರೆ. ಅಂದರೆ ನಿಮಗೆ ನಿಮ್ಮಿಂದ ಎಲ್ಲವನ್ನೂ ಕಿತ್ಕೊಂಡ್ರು, ಕಾಡಿನ ಉತ್ಪನ್ನಗಳನ್ನು ಮಾರೋಂಗಿಲ್ಲ, ಕಾಡಿನೊಳಗೂ ನೀವು ಜೀವಿಸೋಂಗಿಲ್ಲ, ಬೇಟೆ ಆಡೋಂಗಿಲ್ಲ. ಹಂಗಾರೆ ನಿಮ್ಗೆ ಆಲ್ಟರ್ನೇಟಿವ್ ಏನು ಕೊಟ್ಟರು? ಪರ್ಯಾಯವಾಗಿ ನಿಮ್ಮನ್ನು ಏನಾದರೂ ಕೊಡಬೇಕಾಗಿತ್ತಲ್ಲ, ಆ ಪರ್ಯಾಯವನ್ನು ಎಲ್ಲಿ ಕೊಟ್ಟರು, ಏನಕ್ಕೆ ಕೊಟ್ಟರು, ಎಲ್ಲಿ ಕೊಟ್ಟರು, ಯಾವುದೇ ಸರ್ಕಾರ ಆಗಿರ್ಬೋದು ಎಲ್ಲಿ ಕೊಟ್ಟರು ಅನ್ನೋದನ್ನು ಯೋಚನೆ ಮಾಡಿದ್ದಾರೆ ನೀವು. ಅರ್ಥದ್ದು ಪರ್ಯಾಯವನ್ನೇ ಕೊಡಲಿಲ್ಲ. ಹಂಗಾದ್ರೆ ಹೆಂಗೆ ಬದುಕಬೇಕು ಈ ಸಮುದಾಯಗಳು, ಹೆಂಗೆ ಬದುಕಬೇಕು? ಒಂದು ಪ್ರೊಟೆಕ್ಷನ್ ಇಲ್ಲ. ಈಗ ನಾಗರಹೊಳೆ ಅಂತಹ ಒಂದು ಕಾಡಲ್ಲಿ ದೊಡ್ಡ ಟ್ರೆಂಚ್ಗಳನ್ನು ಸುತ್ತಲೂ ಕೂಡ, ಈಗ ಇಲ್ಲೆಲ್ಲೋ ಒಂದು ಸಮುದಾಯದ ಗುಡಿಸಲುಗಳು ಹಾಕೊಂಡ್ರೆ ಅದ್ರ ಸುತ್ತಲೂ ಕೂಡ ದೊಡ್ಡ ಟ್ರೆಂಚನ್ನು ಅಗಿತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಆ ಟ್ರೆಂಚ್ ಯಾಕೆ ಅಗದಿದ್ದು ಅಂತ ಕೇಳಿದ್ದು ಅಂತ ಹೇಳಿದ್ರೆ, ನಾವು ಪ್ರೊಟೆಕ್ಟ್ ಮಾಡಲಿಕ್ಕೆ ಇವರನ್ನು ಕಾಡು ಪ್ರಾಣಿಗಳಿಂದ ನಾವು ಈ ಆದಿವಾಸಿಗಳನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಅಂತ ಸುಳ್ಳು ಹೇಳ್ತಾರೆ. ಆ್ಯಕ್ಚುಲಿ ಆ ಟ್ರೆಂಚ್ ಅಗಿಯೋದು ಯಾಕೆ ಅಂತ ಕೇಳಿದ್ರೆ, ಕಾಡು ಪ್ರಾಣಿಗಳಿಂದ ನಿಮ್ಮನ್ನು ಹೆಂಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳು ಚೆನ್ನಾಗಿ ಗೊತ್ತು. ಇವತ್ತು ಅಷ್ಟೋ ಇಷ್ಟೋ ಕಾಡೇನಾದರೂ ಉಳಿದಿದೆ ಅಂತಂದರೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇಲ್ಲ, ಅದು ಉಳಿದಿರೋದು ಆದಿವಾಸಿಗಳಿಂದ. ಯಾಕಂದರೆ ಕಾಡನ್ನು ತಾಯಿಯನ್ನಾಗಿ ನೋಡುವಂತಹ ಆದಿವಾಸಿಗಳಿಂದ ಮಾತ್ರ ಕಾಡು ಉಳಿಲಿಕ್ಕೆ ಸಾಧ್ಯವೇ ಹೊರತು ಇವು ಇಲ್ಲಿಂದ IFSಗಳು ಮಾಡಿಕೊಂಡು ಹೋದಂತಹ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅಲ್ಲ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಇಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಾಗಿದೆ ಅನ್ನೋದು ನಾವು ನಮ್ಮ ಮುಂದೆ ಇರುವಂತಹ ಭಾಳ ಗಂಭೀರವಾದಂಥ ಪ್ರಶ್ನೆಗಳು ನಮ್ಮ ಮುಂದ್ಗಡೆ ಇದ್ದಾವೆ. ಒಂದು, ಒಳ ಮೀಸಲಾತಿ ಬಗ್ಗೆ ನಾವೇನಾದರೂ ಮಾಡ್ಬೋದಾ? ಒಳ ಮೀಸಲಾತಿನ ಈಗ ಬೇರೆ ಬೇರೆ ಸಮುದಾಯಗಳಿಗೆ ಕೊಟ್ಟಿದ್ದಾಗಿದೆ. ಈಗ ಅದೇ ಒಳ ಮೀಸಲಾತಿನ ನಾವೇನು ಪಡ್ಕೋಬೇಕಾಗಿದೆ? ಆ ಒಳ ಮೀಸಲಾತಿನ ನಾವು ಪಡ್ಕೊಳ್ಳೋಕ್ಕೋಸ್ಕರ ನಮಗೆ ಸಂಘಟಿತವಾದಂತಹ ಒಂದು ಶಕ್ತಿ ಇದೆಯಾ ಅನ್ನೋದು ನಾವು ಯೋಚನೆ ಮಾಡಬೇಕು. ಯಾವುದೇ ಸಮುದಾಯ ಕೂಡ ಕಾಡಂಚಿನಲ್ಲಿರುವ ಸಮುದಾಯಗಳು 10,000ದಿಂದ ಒಂದು 50,000ದವರೆಗೂ ಇರ್ಬೋದೇ ಹೊರತು ಅದಕ್ಕಿಂತಲೂ ಹೆಚ್ಚು ಯಾವ ಸಮುದಾಯವೂ ಇಲ್ಲ. ಒಂದೊಂದು ಸಮುದಾಯ ಇವತ್ತು ಹಕ್ಕಿಪಿಕ್ಕಿಗಳು ಒಂದು ಹೋರಾಟ ಮಾಡಿದ್ರು, ಪಾರ್ಜಿಗಳು ಒಂದು ಹೋರಾಟ ಮಾಡಿದ್ರು, ಹರಡಿ ಶಿಕಾರಿಗಳು ಒಂದು ಹೋರಾಟ ಮಾಡಿದ್ರು, ಸೋಲಿಗರು ಒಂದು ಹೋರಾಟ ಮಾಡಿದ್ರು. ಯಾರಾದರೂ ಕೇಳೋರಿದ್ದಾರ? ನಾನು ಅನೇಕ ಅನೇಕ ಸಭೆಗಳಲ್ಲಿ ನಾನು ನೋಡಿದ್ದೀನಿ. ಹುಣಸೂರು ವಿಭಾಗದಲ್ಲಿರ್ಬೋದು ಅಥವಾ ಕೊಡಗಿನ ವಿಭಾಗದಲ್ಲಿರ್ಬೋದು, ನಿಮ್ಮ ಪ್ರತಿಭಟನೆಗಳನ್ನು ನೋಡಿದ್ದೀನಿ. ಬರೀ 50 ಜನ 100 ಜನ ಪ್ರತಿಭಟನೆ ಮಾಡ್ತಾರೆ, ತಹಸೀಲ್ದಾರ್ಗೆ ಅರ್ಜಿ ಕೊಡೋಕೆ ಹೋಗ್ತಾರೆ, ತಹಸೀಲ್ದಾರ್ ಹೊರಗಡೆ ಕೂಡ ಬರಲ್ಲ. ಆ ತಹಸೀಲ್ದಾರಲ್ಲಿ ಕೆಲಸ ಮಾಡೋವಂಥ ಒಬ್ಬ ಕ್ಲರ್ಕ್ ಬಂದು ನಿಮ್ಮ ಹತ್ರ ಒಂದು ಅರ್ಜಿ ತಗೊಂಡು ಹೋಗ್ತಾನೆ, ಅರ್ಜಿನ ಅಲ್ಲೇ ಬಿಸಾಕ್ತಾನೆ. ಆ ಅರ್ಜಿ ಸರ್ಕಾರದವ್ರಿಗೂ ತಲುಪೋದೇ ಇಲ್ಲ. ಹಿಂಗಿರೋವಾಗ ನಾವು ಸರ್ಕಾರದ ಮೇಲೆ ಒತ್ತಡ ಹೆಂಗೆ ತರಬೇಕಾಗತ್ತೆ, ಹೇಗೆ ತರಬೇಕಾಗತ್ತೆ? ನಾವು ಆ ಒತ್ತಡನ ತರಬೇಕಾದ್ರೆ ನಾವು 48 ಸಮುದಾಯಗಳು ಒಂದಾಗಬೇಕಾಗತ್ತೆ. 48 ಸಮುದಾಯಗಳು ಒಂದಾದರೆ ಮಾತ್ರ ನಮ್ಮದೊಂದು ಧ್ವನಿ ಸರ್ಕಾರಕ್ಕೆ ಕೇಳಿಸುತ್ತೆ. ಅದ್ರ ಜೊತೆಗೆ ನಮ್ಮ ಅಲೆಮಾರಿ ಸಮುದಾಯಗಳನ್ನು ಕೂಡ ನೀವು ಸೇರಿಸ್ಕೋಬೇಕಾಗತ್ತೆ. ಅಲೆಮಾರಿಗಳು ನಿಮ್ಮ ಸಂಬಂಧಿಕರು. ಅವರು ಕಾಡನ್ನು ಬಿಟ್ಟು ಯಾಕೆ ಹೋಗಿದ್ದಾರೆ ಅಂತ ಕೇಳಿದ್ರೆ ಕಾಡಲ್ಲಿ ಬದುಕಲಿಕ್ಕೆ ಆಗದೇ ಇರೋದ್ರಿಂದ ನಾಡಿಗೆ ಹೋಗಿದ್ದಾರೆ. ಅಲೆಮಾರಿಗಳು ಆದಿವಾಸಿಗಳು ಇಬ್ಬರು ಸೇರಿದ್ದು ಅಂದರೆ ಒಂದು ದೊಡ್ಡ ಶಕ್ತಿ ಆಗುತ್ತೆ, ಭಾಳ ದೊಡ್ಡ ಶಕ್ತಿ ಆಗುತ್ತೆ. ಹಾಗಾಗಿ ಅಲೆಮಾರಿಗಳು ಆದಿವಾಸಿಗಳು ಒಟ್ಟಿಗೆ ಸೇರಿ ಆದಿವಾಸಿಗಳ ಸಮಸ್ಯೆಗಳ ಬಗ್ಗೆನೇ ನಾವು ಪರಿಹಾರ ಕೇಳೋಣ, ಆದಿವಾಸಿ ಸಮಸ್ಯೆಗಳನ್ನು ನಾವು ಅಡ್ರೆಸ್ ಮಾಡೋಣ. ಈ ಕೆಲಸವನ್ನು ಇವತ್ತು ಮಾಡಬೇಕಾಗಿದೆ. ಇದ್ರ ಜೊತೆಗೆ ಮತ್ತೊಂದು ಕಡೆ ನಗರದಲ್ಲಿರುವಂತಹ ಅನೇಕ ಸಮುದಾಯಗಳು, ದೊಡ್ಡ ಸಮುದಾಯಗಳು ಆದಿವಾಸಿಗಳ ಹೆಸರಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನು ತಗೊಂಡು ಆದಿವಾಸಿ ಸಮುದಾಯಗಳಿಗೆ ಏನೂ ಇಲ್ದಂಗೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಅಡ್ರೆಸ್ ಮಾಡಬೇಕಾಗಿದೆ. ಇವತ್ತು ಅಡ್ರೆಸ್ ಮಾಡೋದಕ್ಕೆ CRE cell ಭಾಳ ಸ್ಟ್ರಾಂಗ್ ಆಗಿರಬೇಕಾಗಿದೆ. ಇವತ್ತು CRE cell ಭಾಳ ದುರ್ಬಲವಾಗಿರೋದ್ರಿಂದ ಅದು ಅಡ್ರೆಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದನ್ನು ಕೂಡ ನಾವು ಇವತ್ತು ಅಡ್ರೆಸ್ ಮಾಡಬೇಕಾಗಿದೆ, ಈ ಸಮಸ್ಯೆ ಕೂಡ. ಇದೆಲ್ಲವನ್ನೂ ನಮ್ಗೆ ಯಾವಾಗ ಸಿಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಒಳ ಮೀಸಲಾತಿ ಬಂದಾಗ ಮಾತ್ರ ಇವೆಲ್ಲವೂ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಒಳ ಮೀಸಲಾತಿ ಬಂದಾಗ ನಮ್ಮ ಶೇರ್ ಏನು, ನಮಗೆ ಎಷ್ಟು ಭಾಗವನ್ನು ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ನಾವು ನಾವೇ ಹಂಚ್ಕೊಂಡು ತಿನ್ಬೋದು. ಅವಾಗ 48 ಸಮುದಾಯಗಳು ಹಂಚ್ಕೊಂಡು ತಿನ್ನಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ದೊಡ್ಡ ಸಮುದಾಯಗಳು ನಮ್ಮ ಜೊತೆಯಲ್ಲಿರುವಾಗ ಹಂಚ್ಕೊಂಡು ತಿನ್ನಲಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಎಸ್ಟಿಗೆ ಎಸ್ಟಿಗೆ ಇವತ್ತು 15 MLA ಸೀಟುಗಳಿದ್ದಾವೆ. 15 MLA ಸೀಟುಗಳು ST ಸಮುದಾಯಕ್ಕೆ ಇದ್ದಾವೆ. SC ಸಮುದಾಯಕ್ಕೆ ಯಾವ ರೀತಿ ರಿಸರ್ವೇಷನ್ ಇದೆಯೋ ಆ ರೀತಿ ಪೊಲಿಟಿಕಲ್ ರಿಸರ್ವೇಷನ್ ಮೂಲಕ 15 ಸೀಟುಗಳಿದ್ದಾವೆ. 15 ಸೀಟುಗಳಲ್ಲಿ 49 ಸಮುದಾಯದವರು ಒಬ್ಬರಾದರೂ ಇದ್ದರೆ ಹೆಸರೇಳಿ ನೋಡೋಣ. ಒಬ್ಬರಾದರೂ ಇದ್ದರೆ. 3 MP ಸೀಟುಗಳಿದ್ದಾವೆ. ಮೆಂಬರ್ ಆಫ್ ಪಾರ್ಲಿಮೆಂಟ್ಗೆ 3 ಸೀಟುಗಳಿದ್ದಾವೆ ST ಸಮುದಾಯದಲ್ಲಿ. ಅದರಲ್ಲಿ ನಿಮ್ಮ 49 ಸಮುದಾಯಗಳವರು ಯಾರಾದರೂ ಒಬ್ಬರಾದರೂ ಇದ್ದರೆ ಹೇಳ್ತೀರ ನಮ್ಗೆ ದಯವಿಟ್ಟು? ಒಂದೇ ಒಂದು ಸಮುದಾಯಕ್ಕೆ ಅಲ್ಲಿ ಆಸ್ಪದ ಇಲ್ಲ. ಮಂಡಲ್ ಪಂಚಾಯತಲ್ಲಿಲ್ಲ, ತಾಲ್ಲೂಕು ಪಂಚಾಯತಲ್ಲಿಲ್ಲ, ಜಿಲ್ಲಾ ಪಂಚಾಯತಲ್ಲಿಲ್ಲ, ಕಾರ್ಪೊರೇಷನ್ನಲ್ಲಿಲ್ಲ, ಮುನ್ಸಿಪಾಲಿಟಿಯಲ್ಲಿಲ್ಲ, ನಗರಸಭೆಯಲ್ಲಿಲ್ಲ, ಪಟ್ಟಣ ಪಂಚಾಯತಿಯಲ್ಲಿಲ್ಲ, ಎಲ್ಲೂ ಇಲ್ಲ. ನಮಗೆ ಅಲ್ಲೂ ಕೂಡ ಒಂದು ಪೊಲಿಟಿಕಲ್ ರಿಸರ್ವೇಷನ್ ಇಲ್ಲ. ಸಂವಿಧಾನ ಏನು ಹೇಳುತ್ತೆ? ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಿಮಗೆ ಯಾವ ರೀತಿಯಲ್ಲಿ ರಿಸರ್ವೇಷನ್ ಕೊಡ್ತಿದ್ದೀವೋ ಅದೇ ರೀತಿಯಲ್ಲಿ ಪೊಲಿಟಿಕಲ್ ರಿಸರ್ವೇಷನ್ ಕೂಡ ನಿಮ್ಗೆ ಕೊಡಬೇಕಾಗತ್ತೆ ಅಂತ. ಪೊಲಿಟಿಕಲ್ ರಿಸರ್ವೇಷನನ್ನು ನಾವು ಪಡ್ಕೋಬೇಕಾದ್ರೆ ನಾವು ಸಂಘಟಿತರಾಗಬೇಕು. ಅಲ್ಲೆಲ್ಲೋ ಒಂದು ಕಡೆ ಎಲ್ಲೋ ಒಂದು ಮೈಸೂರು ಹತ್ರನೋ ಅಥವಾ ಇದ್ರ ಹತ್ರನೋ ಮಂಡ್ಯ ಹತ್ರನೋ ಇರುವಂತಹ ಒಂದು ಸಮುದಾಯ, ಅಲ್ಲೊಂದು ಪಾರದಿ ಸಮುದಾಯ ಇರ್ಬೋದು, ಅರಣಿಶಿಖರ ಇರ್ಬೋದು, ಅವ್ರು ಎಷ್ಟು ಸಮುದಾಯ ಇರ್ಬೋದು. ಅಲ್ಲಿ ಹೆಚ್ಚು ಅಂತ ಹೇಳಿದ್ರೆ 500 ಓಟು, 1000 ಓಟು, 1500 ಓಟು ಇರ್ತವೆ. ನಿಮ್ಮ ಓಟುಗಳನ್ನು ಆವಾಗ ಸೀರಿಯಸ್ಸಾಗಿ ಕನ್ಸಿಡರ್ ಮಾಡ್ತಾರಾ? ಮಾಡಲ್ಲ. ಯಾಕೆ ಅಂತ ಕೇಳಿದ್ರೆ ನಿಮ್ಮ ಓಟುಗಳು ಇಂಪಾರ್ಟೆಂಟ್ ಅಲ್ಲ, ನಾವು ಜನಸಂಖ್ಯೆಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿಲ್ಲ, ನಾವು ಭಾಳ ಸಣ್ಣ ಪ್ರಮಾಣದಲ್ಲಿದ್ದೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಇವತ್ತು. ಅಂದರೆ ನಮಗೆ ಸೋಷಿಯಲ್ ರಿಸರ್ವೇಷನ್ ಇಲ್ಲ, ಶೈಕ್ಷಣಿಕ ಮೀಸಲಾತಿ ಇಲ್ಲ, ಆರ್ಥಿಕ ಮೀಸಲಾತಿ ಇಲ್ಲ, ಮತ್ತು ನಮ್ಮ ಏನು ಸಾಮಾಜಿಕ ಮೀಸಲಾತಿ ಇಲ್ಲ, ಅದ್ರ ಜೊತೆಗೆ ಪೊಲಿಟಿಕಲ್ ಮೀಸಲಾತಿ ಕೂಡ ಇಲ್ಲ. ನಮಗೆ ಪೊಲಿಟಿಕಲ್ ರಿಸರ್ವೇಷನ್ ಕೂಡ ಇಲ್ಲ. ಇವತ್ತೆಲ್ಲವೂ ಯಾವುದನ್ನೂ ಇಲ್ಲದೇ ಇದ್ದಾಗ ನಾವು ಹೆಂಗೆ ಬದುಕಬೇಕು, ಈ ಸಮುದಾಯಗಳು ಹೆಂಗೆ ಬದುಕಬೇಕು ಅನ್ನೋದು ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ಹಾಗಾಗಿ ಈ ಸಭೆಯಲ್ಲಿ ಒಂದು 5 ಪಾಯಿಂಟ್ಗಳನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ 5 ಪಾಯಿಂಟ್ಗಳನ್ನು ನೀವು ಇಂಪಾರ್ಟೆಂಟಾಗಿ ಯೋಚನೆ ಮಾಡ್ಕೊಳ್ಳಿ. ಅದರ ಆ 5 ಪಾಯಿಂಟ್ಗಳು ನಾನು ಓದ್ತೀನಿ. ಓದ್ಬಿಟ್ಟಿದ್ದೆ ಈ 5 ಪಾಯಿಂಟ್ಗಳ ಮೇಲೆ ನಾವಿವತ್ತು ನಮ್ಮ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದನ್ನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಂದು, ಕರ್ನಾಟಕ ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸಿದಂತೆ ಪರಿಶಿಷ್ಟ ಪಂಗಡ ಬುಡಕಟ್ಟುಗಳಿಗೂ ಒಳ ಮೀಸಲಾತಿ ಕಲ್ಪಿಸಲು ಪರಿಶಿಷ್ಟ ಪಂಗಡ ಒಳ ಮೀಸಲಾತಿ ಆಯೋಗ ರಚನೆ ಮಾಡುವ ಕುರಿತು. ಅದು ಮೊದಲನೇ ಪಾಯಿಂಟ್. ನಮಗಿವತ್ತು ಒಂದು ಆಯೋಗದ ಅವಶ್ಯಕತೆ ಭಾಳ ಇದೆ. ಯಾಕಂದರೆ ಪರಿಶಿಷ್ಟ ಪಂಗಡದಲ್ಲಿರುವಂತಹ ಜಾತಿಗಳ ಅಸ್ಮಿತೆಯನ್ನು, ಐಡೆಂಟಿಟಿನ ಗುರುತಿಸಲಿಕ್ಕೆ ನಮಗೆ ಒಂದು ಆಯೋಗದ ರಚನೆ ಬೇಕಾಗಿದೆ. ಒಂದು ಆಯೋಗ ರಚನೆ ಮಾಡಿದ್ದು ಅಂದರೆ ನಮ್ಮ ಸ್ಥಿತಿಗತಿಗಳು ಏನಿದೆ ಅನ್ನೋದು ಸರ್ಕಾರಕ್ಕೆ ಅರ್ಥ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅದು ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟು, ಕರ್ನಾಟಕ ರಾಜ್ಯದಲ್ಲಿನ 50 ಬುಡಕಟ್ಟುಗಳಲ್ಲಿ 48 ಪರಿಶಿಷ್ಟ ಪಂಗಡಗಳನ್ನು ಒಳಗೊಂಡಂತೆ ಪರಿಶಿಷ್ಟ ಪಂಗಡಗಳ ಕ್ರಮ ಸಂಖ್ಯೆ 37, 38ರ ಸಮುದಾಯಗಳಿಗೆ ಪ್ರತ್ಯೇಕ ಅಭಿವೃದ್ಧಿ ನಿಗಮಗಳಿರುವುದರಿಂದ ಅವುಗಳನ್ನು ಹೊರತುಪಡಿಸಿ ಕರ್ನಾಟಕ ಆದಿವಾಸಿ ಅಭಿವೃದ್ಧಿ ನಿಗಮವನ್ನು ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ನಿಗಮದಿಂದ ಪ್ರತ್ಯೇಕಿಸಿ ಸ್ಥಾಪಿಸುವ ಕುರಿತು. ಇವತ್ತು ಅಭಿವೃದ್ಧಿ ನಿಗಮಗಳು ಈಗಾಗಲೇ ಹೇಳಿದ್ದೀನಿ ನಾನು. ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇದೆ, ಇನ್ನೊಂದು ಬೇದ್ರದ್ದು ಅಭಿವೃದ್ಧಿ ನಿಗಮ ಇದೆ. ಇನ್ನು 48 ಸಮುದಾಯಗಳಿಗೆ ಅಭಿವೃದ್ಧಿ ನಿಗಮ ಇಲ್ಲ. ನಮಗೆ ಏನು ಹೇಳ್ತಾರೆ ಅವರು, ನೀವು ಎಸ್ ಸಿಗಳಲ್ಲೇ ತಗೊಳ್ಳಿ ಅಂತ ಹೇಳ್ತಾರೆ. ಎಸ್ ಸಿಗಳಲ್ಲಿ ತಗೊಳ್ಳೋದು ನಿಮ್ಗೆ ಬಿಡ್ತಾರಾ? ಬಿಡ್ತಾ ಇಲ್ಲ. ಎಸ್ ಸಿಗಳಲ್ಲಿ ತಗೊಳ್ಳೋದು ಬಿಡಲಿಲ್ಲ ಅಂತಂದಮೇಲೆ ಹಂಗಾದ್ರೆ ಇನ್ನೆಲ್ಲಿ ನಾವು ರಿಸರ್ವೇಷನ್ ತಗೋಬೇಕಾಗತ್ತೆ? ಇಂಥ ಆದಿವಾಸಿ ಸಮುದಾಯಗಳಿಗೆ ಸಪ್ರೇಟ್ ಆದಂಥ ಒಂದು ನಿಗಮದ ಅವಶ್ಯಕತೆ ಭಾಳ ಇದೆ ಅನ್ನುವಂಥದ್ದು ಇವತ್ತು ನಾವು ನಮ್ಮ ಒತ್ತಾಯದಲ್ಲಿ ಭಾಳ ಪ್ರಮುಖವಾಗಿ ಮೂಡಬೇಕಾಗಿರೋಂಥ ಅಂಶ. ಇದಾದ ನಂತರ ಮೂರನೇದು, ಬುಡಕಟ್ಟು ಭಾರತದ ಗೌರವ ದರತಿ ಮತ್ತು ಬಿರ್ಸಾ ಮುಂಡಾ ದಿನಾಚರಣೆಯನ್ನು ಪ್ರತಿ ವರ್ಷ ಸರ್ಕಾರದ ಮೂಲಕ ಆಚರಿಸುವ ಕುರಿತು. ಸರ್ಕಾರದಲ್ಲಿ ಇವತ್ತು ಜಾತಿಗೊಬ್ಬೊಬ್ಬ ನಾಯಕರದು ಎಲ್ಲರನ್ನೂ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ಕನಕದಾಸರ ಜಯಂತಿ ಆಗಿದೆ, ವಾಲ್ಮೀಕಿ ಜಯಂತಿ ಆಗುತ್ತೆ, ಅಂಬೇಡ್ಕರ್ ಜಯಂತಿ ಆಗುತ್ತೆ, ಬಸವಣ್ಣನ ಜಯಂತಿ ಆಗುತ್ತೆ, ಇನ್ನೂ ಅನೇಕ ಜನ ಭಗೀರಥ ಜಯಂತಿ ಆಗುತ್ತೆ, ಕೈವಾರ ನಾರಾಯಣ ತಾತನ ಜಯಂತಿ ಆಗುತ್ತೆ, ಎಲ್ಲ ಜಯಂತಿಗಳು ಆಗ್ತಾಯಿದೆ. ಆದರೆ ಬಿರ್ಸಾ ಮುಂಡಾ ಅಂತಹ ನಮಗೊಬ್ಬ ಇರುತ್ತಾ ಒಬ್ಬೇ ಒಬ್ಬ ನಾಯಕ, ಆ ನಾಯಕರ ಬಗ್ಗೆ ನಾವು ಯಾಕೆ ಒಂದು ಜಯಂತಿ ಇವತ್ತು ಕೂಡ ಸರ್ಕಾರದ ಮಟ್ಟದಲ್ಲಿ ಮಾಡ್ತಾ ಇಲ್ಲ? ನಮ್ಮ ಆದಿವಾಸಿಗಳಿಗೋಸ್ಕರ ಹೋರಾಡಿದಂತಹ ಏಕೈಕ ನಾಯಕ ಬಿರ್ಸಾ ಮುಂಡಾ. ಆ ಬಿರ್ಸಾ ಮುಂಡಾ ಬಗ್ಗೆ ನಾವು ಯಾಕೆ ಇವತ್ತರೆಗೂ ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಅದು ಇನ್ನೊಂದು. ನಾಲ್ಕನೇದು, ಮಲೆ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶವಾಗಿ ಘೋಷಿಸುವ ಪ್ರಸ್ತಾವನೆ. ನೋಡಿ, ಇವತ್ತು ಮಲೆ ಮಹದೇಶ್ವರ ಅರಣ್ಯ ಪ್ರದೇಶದಲ್ಲಿ ಅದು ಎಲ್ಲಿವರೆಗೂ ಹರಡಿರ್ಬೋದು, ಅದು ಹುಣಸೂರವರೆಗೂ ಹರಡಿರ್ಬೋದು, ಚಾಮರಾಜನಗರದವರೆಗೂ ಹರಡಿರ್ಬೋದು, ಅಥವಾ ಕೊಡಗಿನವರೆಗೂ ಹರಡಿರ್ಬೋದು, ಮೈಸೂರಿನ ಕಾಡಿನವರೆಗೂ, ಕಾಡಂಚಿನವರೆಗೂ ಹರಡಿರ್ಬೋದು. ಅಲ್ಲಿ ಒಂದು ಈ ವನ್ಯಜೀವಿ ಸಂರಕ್ಷಿತ ಅರಣ್ಯ ಪ್ರದೇಶ ಅಂತೇಳಿ ಘೋಷಿಸಬೇಕಾಗತ್ತೆ. ಇವತ್ತು ಪ್ರತಿ ದಿನ, ಪ್ರತಿ 2 ದಿನಕ್ಕೊಮ್ಮೆ ಆದರೂ ಒಬ್ಬ ಮನುಷ್ಯ, ಒಬ್ಬ ಆದಿವಾಸಿ ಆದರೂ ಹುಲಿ ಮತ್ತು ಚಿರತೆಗಳಿಗೆ ಅಥವಾ ಆನೆ ತುಳಿತಕ್ಕೆ ಸಿಕ್ಕಿ ಸಾಯ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ.
ಈ ನೋಡ್ತಾ ಇರೋ ಸಂದರ್ಭದಲ್ಲಿ ನಾವೇನು ಮಾಡಬೇಕಾಗಿದೆ, ಅವುಗಳಿಂದ ಹೆಂಗೆ ಸಂರಕ್ಷಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು, ಯಾಕಂದರೆ ಅವು ನಿಮ್ಮ ಜೊತೆಯಲ್ಲಿ ಬದುಕುವಂಥ ಪ್ರಾಣಿಗಳು, ಹೆಂಗೆ ಸಂರಕ್ಷಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಅವು ಅಟ್ಯಾಕ್ ಮಾಡೋದನ್ನು ನಾನು ಭಾಳ ಕ್ರೂರವಾಗಿ ಖಂಡಿಸ್ಲಿಕ್ಕೂ ಆಗಲ್ಲ, ಯಾಕಂದರೆ ಅವುಗಳಿಗೂ ಆಹಾರ ಬೇಕು. ಅಟ್ the same time ಮನುಷ್ಯನನ್ನು ತಿಂದಿದ್ದು ಅಂದರೆ ಆ ಮನುಷ್ಯನ ಕುಟುಂಬದ ಗತಿ ಏನಾಗುತ್ತೆ ಅನ್ನೋದು ಕೂಡ ಯೋಚನೆ ಮಾಡಬೇಕು. ಎರಡೂ ರೀತಿಗಳಲ್ಲಿ ನಾವು ಇದನ್ನು ಯೋಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಅರಣ್ಯ ಪ್ರದೇಶವನ್ನು ಯಾವ ರೀತಿ ನಾವು ಅಲ್ಲಿ ಆ ಕ್ರೂರ ಪ್ರಾಣಿಗಳಿಂದ ಸಂರಕ್ಷಣೆ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಇದಾದಮೇಲೆ ಕಡೆ ಪಾಯಿಂಟು, ಪಶ್ಚಿಮ ಘಟ್ಟ ಪ್ರದೇಶದ ಬುಡಕಟ್ಟುಗಳ ಅರಣ್ಯ ಹಕ್ಕು ಕಾಯ್ದೆಯ ಅನುಷ್ಠಾನ, ಲೈನ್ ಮನ್ನೆಗಳಲ್ಲಿಯ ಮತ್ತು ಅರಣ್ಯವಾಸಿ ಬುಡಕಟ್ಟುಗಳ ಕುಂದುಕೊರತೆಗಳ ಕುರಿತು. ಇದು ಭಾಳ ಕ್ರೂರವಾಗಿ ನಿಮಗೆ ಪರ್ಟಿಕ್ಯುಲರಾಗಿ ಎರವರು ಮತ್ತು ಪಣಿಯರು ಇರುವಂತಹ ಜೇನುಕುರುಬರು ಮತ್ತು ಕಾಡುಕುರುಬರು, ಬೆಟ್ಟಕುರುಬರು ಇರುವಂಥ ಪ್ರದೇಶಗಳಲ್ಲಿ, ಲೈನ್ ಮನೆಗಳಲ್ಲಿ, ಕಾಫಿ ತೋಟಗಳಲ್ಲಿ ಇರುವಂತಹ ದೊಡ್ಡ ದೊಡ್ಡ ಮಾಲೀಕರ ಲೈನ್ ಮನೆಗಳಲ್ಲಿ ಇವರು ವಾಸಿಸ್ತಾ ಇದ್ದಾರೆ. ಇದನ್ನು ಬಾಂಡೆಡ್ ಲೇಬರಿಸಮ್ ಅಂದರೆ ಇನ್ನೇನು ಅನ್ಲಿಕ್ಕೆ ಸಾಧ್ಯವಿಲ್ಲ. ಇದು ಅಪ್ಪಟ ಬಾಂಡೆಡ್ ಲೇಬರ್. ಅವರು ಒಂದು ಹೊರಗಡೆ ಹೋಗಬೇಕಾದ್ರೂ ಪರ್ಮಿಷನ್ ತಗೋಬೇಕಾಗತ್ತೆ. ಅನೇಕ ಕ್ರೂರವಾದಂತಹ ಹಿಂಸೆಗಳಲ್ಲಿ ನಡೀತಾ ಇದ್ದಾವೆ. ಅದು ಹೊರ ಪ್ರಪಂಚಕ್ಕೆ ಗೊತ್ತಾಗ್ತಲೇ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಯಾರು ಕಾಫಿ ಪ್ಲಾಂಟರ್ಸ್ ಇದ್ದಾರೋ ಅವರು ಬಹುತೇಕ ಜನ ಶ್ರೀಮಂತರಾಗಿದ್ದಾರೆ, ಸರ್ಕಾರಗಳ ಜೊತೆ ಭಾಳ ಚೆನ್ನಾಗಿದ್ದಾರೆ, ಸರ್ಕಾರದಲ್ಲಿ ಅವರು ಪ್ರಾತಿನಿಧ್ಯತ್ವ ಇದೆ. ಆದರೆ ಅಲ್ಲಿರುವಂತಹ ಆದಿವಾಸಿಗಳಿದ್ದಾರಲ್ಲ, ಲೈನ್ ಮನೆಗಳಲ್ಲಿ ಬದುಕುವಂಥ ಆದಿವಾಸಿಗಳು, ಆ ಆದಿವಾಸಿಗಳಿಗೆ ಯಾವುದೇ ರಕ್ಷಣೆ ಇಲ್ಲ. ಅವರು ರೇಷನ್ ಕಾರ್ಡ್ ತಗೊಂಬರಬೇಕಾದ್ರೂ ಕೂಡ ಯಜಮಾನನ ಮರ್ಜಿಯ ಮೇಲೆ ಹೋಗಿ ಯಜಮಾನ ಕಳಿಸಿದಂಥ ಒಬ್ಬ ವ್ಯಕ್ತಿ, ಒಬ್ಬ ಸೇವಕನ ಮೇಲೆ ಜೊತೆಯಲ್ಲಿ ಕರ್ಕೊಂಡೋಗಿ ರೇಷನ್ ಕಾರ್ಡಲ್ಲಿ ಅವ್ರು ರೇಷನ್ ತರಬೇಕಾಗತ್ತೆ, ಅಥವಾ ಯಜಮಾನನ ವ್ಯಾನಲ್ಲೇ ಹೋಗ್ಬಿಟ್ಟು ತಗೊಂಬರ್ಬೇಕಾಗತ್ತೆ. ಹೊರಗಡೆ ಹೋಗ್ಲಿಕ್ಕೂ ಕೂಡ ಅವ್ರಿಗೆ ಅವಕಾಶ ಇಲ್ಲ. ಅದೊಂದು ಭಾಳ ಬಹುಶಃ ಇಂಡಿಯಾ ದೇಶದ ಅಲ್ಲಿ ಎಲ್ಲೂ ಕೂಡ ಇಷ್ಟೊಂದು ಕ್ರೌರ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ಲೈನ್ ಮನೆಗಳಲ್ಲಿರುವಂಥ ಕ್ರೌರ್ಯ ಅದನ್ನು ಯಾರೂ ಅಡ್ರೆಸ್ ಮಾಡ್ತಾ ಇಲ್ಲ. ಎಲ್ರಿಗೂ ಗೊತ್ತು, ಆದರೆ ಯಾರೂ ಮಾತಾಡ್ತಿಲ್ಲ ಅದ್ರ ಬಗ್ಗೆ. ಇದು ಭಾಳ ಇಂಪಾರ್ಟೆಂಟ್ ಆಗಿದೆ. ಇದ್ರ ಜೊತೆಗೆ ಸರ್ಕಾರ ಕೊಡುವಂತಹ ಯಾವುದೇ ಸವಲತ್ತುಗಳು ಸಿಗ್ತಾ ಇಲ್ಲ ಅಂತ ನಾನು ನಿಮ್ಗೆ ಹೇಳಿದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಆಧಾರ್ ಕಾರ್ಡ್ ಇಲ್ಲ ಭಾಳ ಜನ ಆದಿವಾಸಿಗಳಿಗೆ, ಆಧಾರ್ ಕಾರ್ಡ್ ಇಲ್ಲ. ಆಮೇಲೆ ವೋಟರ್ಸ್ ಕಾರ್ಡ್ ಇಲ್ಲ ಭಾಳ ಜನಕ್ಕೆ, ರೇಷನ್ ಕಾರ್ಡ್ ಇಲ್ಲ ಭಾಳ ಜನಕ್ಕೆ. ಈ ಕಾರಣಕ್ಕೋಸ್ಕರ ಸರ್ಕಾರದ ಪಂಚ ಗ್ಯಾರಂಟಿಗಳು ಕೂಡ ನಿಮ್ಗೆ ತಲುಪ್ತಾ ಇಲ್ಲ. ಈ ಎಲ್ಲವನ್ನೂ ಮಾಡಬೇಕಾದ್ರೆ ಒಂದು ಸ್ಟ್ರೀಮ್ ಲೈನಿಗೆ ಬರಬೇಕಾದ್ರೆ ಒಂದು ಆಯೋಗವನ್ನು ಮಾಡಬೇಕಾಗತ್ತೆ. ಆ ಆಯೋಗದ ಮೂಲಕ ಈ ಕಮ್ಯುನಿಟಿಗಳ ಐಡೆಂಟಿಟಿಯನ್ನು ಮಾಡಬೇಕಾಗತ್ತೆ. ಭಾಳ ಪ್ರಮುಖವಾಗಿ ಈ ಸಭೆಯಲ್ಲಿ ನಾವಿವತ್ತು ಒಳ ಮೀಸಲಾತಿಯ ಕುರಿತು, ಆಯೋಗದ ಕುರಿತು ಮತ್ತು ಆದಿವಾಸಿಗಳ ರಕ್ಷಣೆಗಳ ಕುರಿತು ಇವತ್ತು ಚರ್ಚಿಸಬೇಕಾಗಿದೆ ಅಂತ ಹೇಳ್ತಾ, ಮುಂದಿನ ಯಾವುದೇ ನಿಮ್ಮ ಪ್ರಶ್ನೆಗಳು ಕೂಡ ನಾನು ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ಮುಂದಿನ ಸ್ಪೀಕರ್ಸ್ ಮಾತಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.